Tanisha ಅವರು ತುಂಬಾ ಲೌಡು, ಅವ್ರ ವಾಯ್ಸ್ ಇರಿಟೇಟ್ ಆಗುತ್ತೆ, ಇದೊಂದು ಸುಮಾರು ಸಲ ನಾವು ಕೇಳ್ ಕೇಳಿಸ್ಕೊತಿದ್ವಿ ಮನೇಲಿ. ಬಟ್ ಅಷ್ಟೇ ಲೌಡಾಗಿ ವಿನಯ್ ಅವರು ಕೂಡ ಮಾತಾಡ್ತಾ ಇದ್ರು, ಅಷ್ಟೇ ಲೌಡಾಗಿ ನಮ್ರತಾ ಅವರು ಕೂಡ ಮಾತಾಡ್ತಾ ಇದ್ರು. ಅದ್ಯಾಕೆ ಬರೀ Tanisha ಅವ್ರಿಗೆ ಬರ್ತಾ ಇದೆ?
ಏನಾಗಿದೆ ಅವ್ರಿಗೆ, ನಾನು ಸುಪೀರಿಯರ್ ಅನ್ನೋ ಒಂದು ಫೂ ಫೀಲ್ ಇರುತ್ತಲ್ವಾ, ಆ್ಯಕ್ಚುಲಿ that's foolishness, ಆಯಿತಾ? ನಾನು ಸುಪೀರಿಯರ್ ಅನ್ನೋ ಒಂದು ಫೀಲ್ ಯಾರಿಗಿರುತ್ತೋ ಅವ್ರಿಗೆ ಅದು ಇರಿಟೇಟ್ ಆಗೋದು ಸಹಜ. ಸಂಗೀತ ಅವ್ರಿಗಿರ್ಬೋದು, ನಮ್ರತಾ ಅವ್ರಿಗಿರ್ಬೋದು, ವಿನಯ್ ಅವ್ರಿಗಿರ್ಬೋದು, ನನ್ನಷ್ಟೇ ಜೋರಾಗಿ ವಾಯ್ಸ್ ಇದೆ, ನನ್ನಷ್ಟೇ ಜೋರಾಗಿ ಮಾತಾಡ್ತಾರೆ, ಇನ್ಕ್ಲೂಡಿಂಗ್ ಪ್ರತಾಪ್ ನನ್ನಷ್ಟೇ ಜೋರಾಗಿ ಮಾತಾಡ್ತಾರೆ, ನನಗಿಂತ ಜೋರಾಗಿ ಮಾತಾಡ್ತಾರೆ ಇನ್ಫ್ಯಾಕ್ಟ್. ಬಟ್ ಏನಂದರೆ ಅವ್ರಿಗೆ ಎಲ್ಲ ಜಾಗದಲ್ಲೂ ಮಾತಾಡೋದಕ್ಕೆ ಬರಲ್ಲ. ನಾನು ಎಲ್ಲ ಜಾಗದಲ್ಲೂ ಮಾತಾಡ್ತಿದ್ದೆ, ಸರಿನೋ ತಪ್ಪೋ ಆಮೇಲೆ ಫಸ್ಟ್ ಮಾತಾಡ್ತಿದ್ದೆ ನಾನು. ಅದನ್ನು ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಅಂದರೆ ಅವ್ರಿಗೆ ಏನಿದೆ ಒಂದು ಪಾಯಿಂಟು, Tanisha ಒಬ್ಳು ಮಾತಾಡಿಲ್ಲ ಅಂದಿದ್ದಿದ್ರೆ ಆ ಪಾಯಿಂಟ್ನ ನಾನು ಹೇಳ್ತಿದ್ದೆ. ಸೊ ಎಲ್ಲರೂ ನಾನು ಬೆಟರ್ ಅಂತ ಫೀಲ್ ಮಾಡ್ತಿದ್ರು, ನಾನು ಸುಪೀರಿಯರ್ ಅಂತ ಫೀಲ್ ಮಾಡ್ತಿದ್ರು, ನಾನು ಎಕ್ಸ್ಪ್ರೆಸ್ ಮಾಡೋದನ್ನು ಫಸ್ಟ್ ಇನ್ಪುಟ್ ಕೊಟ್ಟರು ಅಂತ ತಗೊಳ್ತಿದ್ರು ಅಂತ. ಅದನ್ನು ಡಾಮಿನೇಟ್ ಮಾಡೋಕ್ಕೆ ಹೋಗಿ ಅವ್ರು ಅದನ್ನು ತುಂಬ ಹೇಳ್ತಿದ್ರು ಅಂತ ನಾನು ಅನ್ಕೋತೀನಿ.
Okay.
So that's what I understood inside.